ಈಗ ಇನ್ನೊಂದು off-roading ಇದೆ ಗಾಯ್ಸ್. ಲಿಟ್ರಲಿ ಏನು ಕಾಣ್ತಾ ಇಲ್ಲ ಗಾಯ್ಸ್.
ಏನು ಆಟ ಆಡ್ತಾ ಇದ್ದೀರಾ? ನೋ, ನನ್ನ ಹತ್ರ ಮ್ಯಾಪ್ ಇಲ್ಲ.
ಓಕೆ ಡಾರ್ಲಿಂಗ್, ಮಳೆ ಬಂದ್ಬಿಟ್ಟಿದೆ. ಮಳೆ ನೋಡಿ, ಫುಲ್ಲು ಜೋರಾಗಿ ಹರಿತಾ ಇದೆ ಮಳೆ. ಆದ್ರೂ ಸ್ಪೀಡ್ ಅಂತೂ ಕಮ್ಮಿ ಆಗ್ತಾ ಇಲ್ಲ. ಎಷ್ಟು ಮಳೆ ಬಂದರೂ ಕೂಡ 100ಲ್ಲೇ ಹೋಗ್ಬೇಕು ನಮಗೆ. ಓ ಅಣ್ಣ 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 ಅಣ್ಣ, ಏ ಏ ಸ್ಕೋಡಾ, ಯಾಕಪ್ಪ ಹಂಗೆ ಮಾಡ್ತೀಯಾ, ನೋಡ್ಕೊಂಬಾರೋ. ಸ್ಟೇ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ ಈಗ. ಮಳೆ ಬಂದ್ಬಿಟ್ಟಿದೆ. ಓಹ್, ದನ ಕರುಗಳು ರೋಡ್ ಮೇಲೆ ಬಂದವೆ. ಹೆಂಗೆ ನಿಮ್ಮ ಕತೆ? ಬೈಕರ್ಸ್ ಸ್ವಲ್ಪ ಸ್ಲೋ, ಸಂಬಂಧಿಕರು ರೋಡ್ ಮೇಲೆ ಬರ್ತಾ ಇದ್ದಾರೆ. ಮಳೆ ಟೈಮಲ್ಲಿ ಇದು ಕಟ್ಟಲ್ಲೇ ಒಂದೇ ಪ್ರಾಬ್ಲಮ್ ನೋಡಿ, ಯಾವಾಗ ಸ್ಕಿಟ್ ಆಗುತ್ತಂತ ಹೇಳಿಕ್ಕಾಗಲ್ಲ. ಆ್ಯಕ್ಚುಲಿ ಟೈರ್ ಗ್ರಿಪ್ ಚೆನ್ನಾಗಿದೆ ನಾನು ನೋಡ್ದಂಗೆ, ಆದರೂ ಏನು ಹೇಳಿಕ್ಕಾಗತ್ತೆ. ನೋಡಿ, ಮುಂದೆ ಒಂದು NS ಹೋಗ್ತಾ ಇದ್ದಾನೆ, ಅಂಬರೀಷ್ ಬಾಯ್ ಹೋಗ್ತಾ ಇದ್ದಾನೆ. ಮೂವಿ ಆಕ್ಟರ್ ಅಂಬರೀಷ್ ಅಲ್ಲಪ್ಪ, ನಮ್ಮ ದೋಸ್ತ ಅಂಬರೀಷ. ಅಲ್ಲಿಗೊಂದು ಆಫ್ ರೋಡ್ ಆಯ್ತು. ಈಗ ಇನ್ನೊಂದು off-roading ಇದೆ. ಸಿಗೆಗುಡ್ಡದಲ್ಲಿ ಆಫ್ ರೋಡ್ ಆಯಿತು. ಸಿಗೆಗುಡ್ಡ ನೋಡಿದ್ರಲ್ಲ. ಹಾಂ
ನಾನು ನಂದು ಜರ್ಕಿನ್ ಇದನ್ನ ಇಟ್ಟಿದ್ದೆ, ರೈನ್ ಕೋಟ್.
ಹಾಂ,
ನನ್ನ ರೈನ್ ಕೋಟ್ ಇನ್ನೊಂದು ಗಾಡೀಲಿ ಇಟ್ಟಿದ್ದೀನಿ.
ಹೌದಾ?
ಹಾಂ, ಅದಕ್ಕೆ ನೋಡಿ.
ಓಕೆ. ರೇನ್ಕೋಟ್ ಇನ್ನೊಂದು ಗಾಡಿದಲ್ಲಿದೆ. ಜರ್ಕಿನ ರೇನ್ಕೋಟ್ ಬೇರೆ ಗಾಡಿದಲ್ಲಿ ಇಟ್ಬಿಟ್ಟಿದ್ದಾನೆ ಎಕ್ಸ್ಪಲ್ಸ್ ಅಣ್ಣ. ಅಣ್ಣ ಸ್ವಲ್ಪ ಸೈಡ್ ಕೊಟ್ಟರೆ ನಾನು ರುಪ್ಪತ್ತ ಹೋಗ್ಬಿಡ್ತೀನಿ. ಹಾಂ, thank you thank you ಮಗ, thank you ಚಿನ್ನ, I love you. ಓ, ಎಲ್ಲಿ ನಮ್ಮ NS ಕಾಣ್ತಾ ಇಲ್ಲ, ಹೋಗ್ಬಿಟ್ಟವನೆ. ಓ, ಆಂಟಿ ಗಾಡಿ ಹೊಡಿತವಳೆ. ನಂಗೆ ರೆಸಾರ್ಟ್ ಹೆಸರೇ ಗೊತ್ತಿಲ್ಲ, ಲೊಕೇಶನ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಸುಮ್ಮನೆ.
ನಮ್ಮ ಅಣ್ಣನಿಗೆ ನೋಡಿ ನಾನು ಅಲ್ಲೇ ಹೋಗ್ಬಿಟ್ಟೆ. ಅಣ್ಣ ಕಾರಣ ಸ್ವಲ್ಪ ಸೈಡ್ ಕೊಡೋಣ, ಹಾಗೆಲ್ಲ ಮಾಡಬೇಡಪ್ಪ. ಮಳೆಗಾಲದಲ್ಲಿ ಬೈಕರ್ಸನ್ನು ನೀವೇ ನೋಡಿ. ಓಹೋ, ಹೇರ್ ಪಿನ್ ನೋಡಿ ಹೆಂಗಿದೆ, ಜಾಸ್ತಿ ಕಟ್ಟೇನಿಲ್ಲ, ನಾರ್ಮಲಿ ಇದೆ. ಓ ಅಣ್ಣ, ಯಾರಿಗೆ ಹೊಡಿತೀಯಾ? ಕೋಲೆಲ್ಲ ತೊಗೊಂಬಂದಿದ್ದೀಯಾ? ಓಹೋ, ನಾನು ಲಾಸ್ಟ್ ಟೈಮ್ ಇದೇ ರೂಟಿಂದ ಬಂದಿರೋದು, ದೇವ್ರ ಬೆಟ್ಟ ಹೋಗ್ಲಿಕ್ಕೆ. ಯಾವುದದು? ದೇವ್ರ ಮನೆ ಹೋಗ್ಲಿಕ್ಕೆ. ದೇವ್ರ ಮನೆ, ಬೆಟ್ಟದ ಭೈರವೇಶ್ವರ, ಇದೇ ರೂಟ್. ಇಲ್ಲೇ ಒಂದು ರೀಲ್ಸ್ ಮಾಡಿರೋದು ಕೂಡ ಇದೇನು, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿ, ಚೆಕ್ಔಟ್ ಮಾಡಿ. ಇನ್ಸ್ಟಾಗ್ರಾಮೇ ನೋಡಲ್ಲಪ್ಪ ನೀವು, ಹಾಂ ಸುಮ್ಮನೆ ಕುತ್ಕೊಂಡಿರ್ತೀರ. ನೋಡ್ಬೇಕ್ರೋ ಬೇರೆಯವ್ರು ಏನು ಮಾಡ್ತಾ ಇದ್ದಾರಂತ. ಬನ್ನಿ ಡಾರ್ಲಿಂಗ್ಸ್, ನಿಮಗೆ ಮುಂದೆ ಸಿಗ್ತೀನಿ. ಓ ಅಣ್ಣ, ಇದು ಏನಪ್ಪ? ಓ, ಎಷ್ಟು ಬ್ಯಾಂಡ್ ಇದೆ. ಓಹ್, ಓ my dear luck. ಒಂದು ಸ್ವಲ್ಪ ಪಕೋಡ ಗಿಕೋಡ ತಿಂದು ಇಲ್ಲಿಂದ ಸ್ಟೇ ಪಾಯಿಂಟ್ ಹತ್ರ ಬಿಟ್ಟಿದ್ದೀವಿ. ಬಟ್ ಇಲ್ಲಿ ನೇಚರ್ ನೋಡಿ ಯಾವ ಥರ ಆಗ್ಬಿಟ್ಟಿದೆ. ಫಾಗಿ ಇದರಲ್ಲಿ ಏನೂ ಕಾಣೋದೇ ಇಲ್ಲ ಗಾಯ್ಸ್, ಲಿಟ್ರಲಿ ಏನು ಕಾಣ್ತಾ ಇಲ್ಲ ಗಾಯ್ಸ್. ಓಹೋ ನೋಡಿ, ಯಾರು ಏನು ಕಾಣ್ತಾನೆ ಇಲ್ಲ ಮುಂದೆ, ಫುಲ್ ಫಾಗ್. Super super. ರಿಕ್ಷಾದವನೇ ಆರಾಮಾಗಿ ಬಾಪ, ನಮಗೆಲ್ಲ ಹಿಟ್ ಮಾಡಬೇಡ.
ತೀರ್ಥಕ್ಕೆ ಹೆಂಗೆ ಮಾಡೋದು? ನಾವು 5 ಜನಕ್ಕೆ ಮೋಸ ಮಾಡಿದ್ರಿ.
ನೀವು ಹೋಗಿ, ನಾನು ರೋಡ್ ಹೇಳ್ತೀನಿ, ನೀವು ಹೋಗಿ. ಅಲ್ಲಿ ಮರ ಇದೆ, ಹಲಸಿನ ಮರ, ಅಲ್ಲಿಂದ ಕಾಂಕ್ರೀಟ್ ರೋಡ್ ಇದೆ ಲೆಫ್ಟ್.
ಹಾಂ, ಲೆಫ್ಟು.
ಸೀದಾ 1 ಕಿಲೋಮೀಟರ್ ಹೋಗಿ, ಅಲ್ಲಿ ಲೆಫ್ಟ್ ಹೋಗಿ 2 ಕಾಂಕ್ರೀಟ್ ರೋಡ್ ಸಿಗುತ್ತೆ. ಅಲ್ಲಿ ಲೆಫ್ಟಿಗೆ ಹೊಡೆದ್ರೆ ಡೌನಿಗೆ ಇಳಿದ್ರೆ ಸೀದಾ 1 ಕಿಲೋಮೀಟರ್ ಮುಂದೆ ಹೋದ್ರೆ ಟಾಪಲ್ಲಿ ಸೂಜಿಗುಡ್ಡ ಹೋಮ್ ಸ್ಟೇ ಅಂತ ಹಾಕಿದ್ದೀನಿ. ಪಾರ್ಕಿಂಗ್ ಬೇಡ, ಅಲ್ಲಿಂದ ಒಂದು 100 ಮೀಟರ್ ಮುಂದೆ ಹೋದ್ರೆ ಸೂಜಿಗುಡ್ಡ ಹೋಮ್ ಸ್ಟೇ ಅಂತ ಲೆಫ್ಟಿಗೆ ಮಡ್ ರೋಡ್ ಇದೆ. ಎಲ್ಲ ಲೆಫ್ಟೇ ಇಲ್ಲಿಂದ ಹೋದ್ರೆ.
ಓಕೆ.
ಉದ್ದಕ್ಕೂ 2 ಕಿಲೋಮೀಟರ್ ಕಾಂಕ್ರೀಟ್ ರೋಡು, 200 ಮೀಟರ್ ಮಾತ್ರ ಮಡ್ ರೋಡು. ಅಲ್ಲಿ ನಮ್ಮ ಹುಡುಗ ಇರ್ತಾನೆ, ಊಟ ಟೇಬಲ್ ಮೇಲೆ ಇರ್ತಾನೆ, ಊಟ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಇರ್ತಾನೆ.
ವೈನ್ ಶಾಪ್ ಕೇಳಿದ್ರೆ
ಎತ್ರಪ್ಪ ಎತ್ರಪ್ಪ ಗಾಡಿ ಹೋಗೋಣ.
ಹೋಗುವ,
ಈಗ ಏನು ಕಾಯ್ತಿದ್ದೀರಿ ಈಗ?
ಇನ್ನೂ ಇಬ್ಬರು ಬಂದಿಲ್ಲ.
ಬರಲಿ ತಡೀರಿ, ಹೋಗೋದಿಲ್ಲ.
ಎಲ್ಲ ಒಟ್ಟಿಗೆ ಹೋಗೋಣ.
ಇನ್ನೊಬ್ಬ ADV ಬರ್ಬೇಕು I think.
ಇಲ್ಲಿ ಕಾಫಿ ಟೀ ಏನಾದ್ರು ಕುಡಿತೀರಿ ಈಗ?
ಇನ್ನೋವಾ ಎಲ್ಲ ಐತೆ, ಕೇಳ್ಬಿಟ್ಟು ಫೋನ್ ಮಾಡ್ಬ್ರೋ.
ಈ ಕಡೆ ಎಲ್ಲ ಸ್ಕೂಲ್ ನೋಡು ಮತ್ತೆ ಎಷ್ಟು ಚೆನ್ನಾಗಿದೆ,
ಗೌತಮ್ ಬ್ರೋ
ಸೂಪರ್ ಆಗಿದೆಯಲ್ಲ ಇಲ್ಲಿ. ನಮ್ಮ ಕಡೆನೂ ಅವೇ ಸ್ಕೂಲ್ಗಳು, ಸಿಂಪಲ್ ಆಗಿ ಪೀಸ್ಫುಲ್ ಆಗಿ.
ಹೌದು.
ಈ ಕಡೆ ಎಲ್ಲ ಜಾಸ್ತಿ ಸ್ವಲ್ಪ ಜಾಸ್ತಿ.
ಇವ್ರಿಗೆ ರಜೆ, ಮಳೆ ಬಿದ್ದರೆ ರಜೆ ಇರ್ಬೇಕು. ಹಾಂ, ಇಲ್ಲಿ ಮಳೆ ಬಿದ್ದರೆ ರಜೆ ಇರ್ಬೇಕು ಇವ್ರಿಗೆ.
ಹೌದು, ಈ ಗಾಡಿಗಳೆಲ್ಲ ಹೋಗುತ್ತೆ ಆರಾಮಾಗಿ ಕೇಳು.
ಹೋಗ್ಬೇಕು.
ನಮ್ದು ಡ್ರೋನ್ ಐತೆ.
ಕೇಳು.
ಫೋರ್ ವೀಲರ್ ಹೋಗಲ್ಲ ಅಂತೆ, ಫೋರ್ ವೀಲರ್ ಹೋಗಲ್ಲ ಅಂತೆ, ಟೂ ವೀಲರ್ಸ್ ಹೋಗುತ್ತಂತೆ.
ಹಾಂ, ಟೂ ವೀಲರ್ಸ್ ಹೋಗುತ್ತಾ?
ಇನ್ನೇನೆಲ್ಲ ಒಟ್ಟಿಗೆ ಹೋಗ್ಬಿಡೋಣ.
ಎಷ್ಟು ಸುತ್ತಾಡಿದ್ರು ನಮ್ಮ ಎಷ್ಟೊತ್ತೊಳಗೆ ಸುತ್ತಾಡ್ಬೇಕು, ಅದಕ್ಕಿಂತ ದೂರ ಅಂತೂ ಹೋಗ್ಬೇಕು.
ಬನ್ನಿ, ನೀವು ಒಂದು ಚಿಕ್ಕ ಆಫ್ ರೋಡ್ ಮಾಡ್ಕೊಂಡು ಬರ್ಬೋದು. ಬೇಗ ಹೋಗ್ಬರೋದೆ.
ಇಲ್ಲಂದ್ರೆ ಎಷ್ಟು ಸಿಗುತ್ತೆ ಅಲ್ಲಿ ಕಾಯ್ತಾ ಇರ್ತೀವಿ.
ಕಾಲ್ ಹಾಕ್ಬಿಟ್ರು ಬ್ರೋ, ನಾವೆಲ್ಲ ನಿಲ್ಸಿದ್ವಿ ಸರ್.
ಗೌತಮ್ರೆ, ಈಗಲೇ ಊಟ ಮಾಡ್ಕೊಂಡು ವಾಟರ್ ಫಾಲ್ಸ್ಗೆ ಹೋಗ್ತೀರಾ?
ಊಟ ಮಾಡ್ಬಿಟ್ಟು ಹೋಗ್ತೀವಿ. ಎಲ್ಲ ಹೊಟ್ಟೆ ಹಸಿತಾ ಇದ್ದಾರೆ ಅಣ್ಣ. ಕೊಟ್ಟಿಗೆಹಾರ ಹತ್ರ ಒಂದು ಬಜ್ಜಿ ಬಂಡ ತಿನ್ಕೊಂಡ್ರಲ್ಲ.
ತಿರುಗಿ ಸ್ವಲ್ಪ ಕಂಪ್ಲೇಂಟ್ ಗ್ಯಾಸ್
ನೀವು ಹೇಳಿದ್ರೆ ರಾತ್ರಿ ಮಾಡ್ತೀರಾ?
ವಾಮಿಟ್.
ಇವಾಗ ಸ್ಟೇ ಹತ್ರ ಬಂದ್ಬಿಟ್ಟಿದ್ದೀವಿ. Sojigad home stay. Guys, off-roading is a start. Oh, easy, easy, bro, easy, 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 easy. Go, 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 go. Not, darling. On the stop. Oh. Oh.
ಹಾಂ ಗಾಯ್ಸ್, ಏನು off-roading ಗುರು. Guys, Sojugudda room, hill top home stay ನೋಡಿ. ಗಾಯ್ಸ್, ಅಲ್ಲಿ ವ್ಯೂ ನೋಡಿ ಯಾವ ಥರ ಇದೆ. Super view guys, super.
ಹೇಳು ಗುರು, ಏನಾದ್ರು ಮಾತಾಡು ಗುರು, ಒಂದು ಲಾಗ್ ಮಾಡು.
ಆಮೇಲೆ ಮಾತಾಡೋದು.
ಏನು ಗುರು ನೀನು?
ಈಗ ಅವ್ರಿಗೆ ನೋಡಿ ಕಲಿಯೋದು.
ಏನು ರೇವಂತ್ ಅಲ್ಲ?
ಈಗ ನಾನು ಅವಾಗಿಂದ ರೇವಂತ ಅಲ್ಲ ರೇವಂತ ಅಲ್ಲ ಅಂತ ಯೋಚನೆ ಮಾಡ್ತಿದ್ದೆ.
ಭಯ, ಅದು ವಾಟರ್ ಪ್ರೂಫಾ?
ತಂದಿಲ್ಲ ರೇವಂತ್
ಹೆಂಗಿದ್ದಾವ ಒಳಗಡೆ ನೀರು?
ಹೋಗಿದೆ ನಾವು ಅಷ್ಟೆಲ್ಲ ಹೋಗಿಲ್ಲ, ಇಷ್ಟು ರೇಂಜೆಲ್ಲ ಹೋಗಲ್ಲ, ಕಂಟಿನ್ಯೂಸ್ ಆಗಿ ಬರಬೇಕು ಅದು.
ಹಾಂ, ಚೆನ್ನಾಗಿದೆ ಇದು.
ಕಾರ್ ಅವ್ರದ್ದು ಏನ್ ಕತೆ ಬ್ರೋ?
ಇದು ಯಾವಾಗೋ ತುಂಬ ವರ್ಷ ಆಯ್ತು.
ಫೋನ್ ಎತ್ತುತ್ತಾ ಇಲ್ಲ ಅವರು.